ನಮ್ಮ ದೇಶ ನಮ್ಮ ಗೌರವ, ಪ್ರೇಮಾನಂದ್ ಗವಾಸ್. ಜಗತ್ತಿಗೆ ಅಹಿಂಸಾ ಪಾಠವನ್ನು ಬೋಧಿಸಿದ ದೇಶ ನಮ್ಮದು. ನಮ್ಮ ದೇಶ ನಮ್ಮ ಗೌರವ. ನಮ್ಮ ದೇಶದ ಬಗ್ಗೆ ರಾಷ್ಟ್ರಾಭಿಮಾನವನ್ನು ಮೈಗೂಡಿಸಿಕೊಂಡು ರಾಷ್ಟ್ರದ ಪ್ರಗತಿಗಾಗಿ ನಮ್ಮನ್ನು ನಾವು ಪರಿಪೂರ್ಣ ಮನಸ್ಸಿನಿಂದ ತೊಡಗಿಸಿಕೊಳ್ಳಬೇಕು. ದೇಶ ಮೊದಲು ಎನ್ನುವುದನ್ನು ಅರಿತು ಸದೃಢ ಹಾಗೂ ಸುಭದ್ರ ರಾಷ್ಟ್ರ ನಿರ್ಮಾಣದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕೆಂದು ದಾಂಡೇಲಿಯ ಪ್ರೇಮ್ ವುಡ್ ಡೆಕೋರ್ಸ್ ಇದರ ಮಾಲಕರು ಹಾಗೂ ಸಮಾಜ ಸೇವಕರಾದ ಪ್ರೇಮಾನಂದ್ ವಿ ಗವಾಸ್ ಅವರು ಹೇಳಿದರು. ಅವರು ದಾಂಡೇಲಿಯ ಸುಭಾಷ್ ನಗರದಲ್ಲಿ ಸ್ಥಳೀಯ ಗೆಳೆಯರ ಬಳಗದವರು ಹಮ್ಮಿಕೊಂಡಿದ್ದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡುತ್ತಿದ್ದರು. ಭವ್ಯ ಭಾರತದ ಹೆಮ್ಮೆಯ ಪ್ರಜೆಗಳು ನಾವು ಎನ್ನುವುದನ್ನು ಹೇಳಲು ಅತ್ಯಂತ ಅಭಿಮಾನ ಪಡಬೇಕು. ಇಂತಹ ದೇಶದಲ್ಲಿ ಜನ್ಮ ಪಡೆದ ನಾವು ನಿಜಕ್ಕೂ ಧನ್ಯರು ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರುಗಳಾದ ಆಶ್ಫಾಕ್ ಶೇಖ್, ಮಜೀದ್ ಸನದಿ, ಪ್ರಮುಖರಾದ ರವಿ ಅರ್ಮುಗಂ, ಕೃಷ್ಣ ಪಾಟೀಲ್, ಶ್ರೀಕಾಂತ್ ಅಸೋದೆ, ಗಣೇಶ್ ಶೇಟ್, ಉದಯ್ ಸಿಂಗ್ ರಜಪೂತ್, ರಾಹುಲ್ ಲೊಕೊಂಡೆ, ಪರಶುರಾಮ್ ಕರ್ಲೇಕರ್, ಅಂಕುಶ್ ಬಾವಿಮನಿ ಮೊದಲಾದವರು ಉಪಸ್ಥಿತರಿದ್ದರು.